ಒಬ್ಬ ಒಬ್ಬ ಅಧಿಕಾರಿನ ತಾವು ಈ ಒಂದು I C P D S ಮೇಲೆ ಮಿಸ್ಯೂಸ್ ಮಾಡಿದ ಹಣ ಅಂತ ಹೇಳ್ಬಿಟ್ಟು ಸಸ್ಪೆಂಡ್ ಮಾಡಿರುವಂತ ಒಂದೇ ಒಂದು ಉದಾಹರಣೆ ಇದೆಯಾ? ನಾವು ನಿಮ್ಮ ಬ್ಲೈಮ್ ಮಾಡ್ತಾ ಇಲ್ಲ, ಆದ್ರೆ ನಮಗೆ ಮಾಹಿತಿ ಇಲ್ಲ. ಮಾಹಿತಿ ಇದ್ದಕ್ಕೆ ನಾವು ಕೊಟ್ಟಿರೋ ಮಾಹಿತಿಗೂ ಯಾರು ಕ್ರಮ ಕೈಗೊಂಡಿಲ್ಲ. ಹೀಗಾದಾಗ ನಮ್ಮ ಹಣಕ್ಕೆ ಯಾರು ಹೊಣೆ?
ಕೂತ್ಕೊಳ್ಳಿ. ಈಗ ಅದನ್ನೇ ನಾನು ಹೇಳ್ತಾ ಇದ್ದೀನಿ, ತಾವು ಹೊಸ ಹೊಸ ಚರ್ಚೆಗಳು, ಹೊಸ ಹೊಸ ವಿಷಯಗಳನ್ನ ತಗೊಳ್ಳೋದು. ಒಂದು ನಿಮಿಷ ನಾಯಕರೇ, ತಾವು ಹೇಳಿದ್ದು ಕೇಳ್ತೀನಿ. ಈಗ ತಾವು ಸುಮಾರು ಮೂವತ್ತು ಜನ ಸಸ್ಪೆಂಡ್ ಮಾಡಿದ್ವಿ ಕಳೆದ ಒಂದೂವರೆ ವರ್ಷದಲ್ಲಿ. ಮೂವತ್ತು ಜನ ಪಿ ಡಿ ಓಸ್ನ ಸಸ್ಪೆಂಡ್ ಮಾಡಿದ್ವಿ. ಎಲ್ಲೆಲ್ಲಿ ಲೋಪದೋಷಗಳು ಕಂಡು ಬರ್ತವೆ, ಯಾವುದೇ ಜಿಲ್ಲಾ ಮಟ್ಟದ ಹಂತದಲ್ಲಿ ಯಾರನ್ನೂ ರಕ್ಷಣೆ ಮಾಡುವಂಥದ್ದಿಲ್ಲ, ಎಲ್ಲರೂ ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತೆ. ಈಗ ಸುಮ್ಮನೆ ಜನರಲೈಸರ್ ನಾವು ಮಾತಾಡೋಕ್ಕಿಂತ ಈಗ ತಾವು ಇಂಥ ಇಲಾಖೆ S S C P T S P ಅನುದಾನ ಬಳಕೆ ಸಮರ್ಪಕವಾಗಿ ಆಗ್ತಾ ಇಲ್ಲ, ಇಷ್ಟು ದುಡ್ಡು ಬಂದಿದೆ, ಇಷ್ಟು ಖರ್ಚಾಗ್ತಾ ಇಲ್ಲ ಅಂತ ಹೇಳಿದ್ರೆ ಅಂತ ಇಲಾಖೆಗೆ ನಿರ್ದಿಷ್ಟ ಸಮಯಾವಕಾಶ ಕೊಟ್ಟು ಲಿಖಿತ ವರದಿ, ಅನುಪಾಲನಾ ವರದಿ ತಗೊಂಡು ತಮಗೆ ಸಬ್ಮಿಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅರ್ಥ ಆಯ್ತಾ? ಈಗ ಏನಾಗುತ್ತೆ, ಸುಮ್ಮನೆ ಜನರಲ್ ಆಗಿ ಎಲ್ಲರೂ ಮಾತಾಡ್ತಾ ಇದ್ರೆ ಎಲ್ಲ ಆರಾಮಾಗಿ ಕುತ್ಕೊಂಡಿರ್ತೀವಿ, ಟೈಮ್ ಮುಗೀತದೆ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಲ್ಲರೂ ಚರ್ಚೆ ಆಗುತ್ತೆ, ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಚರ್ಚೆ ಆಗುತ್ತೆ, ಮುಗಿಸ್ಕೊಂಡು ಹೋಗ್ತೀವಿ. ಹಂಗ್ ಬೇಡ, ನಿಮಗೆ ನಿರ್ದಿಷ್ಟವಾಗಿ ಇಂಥ ಪಂಚಾಯತ್ನಲ್ಲಿ S C P T S P ಅನುದಾನ ಬಳಕೆ ಆಗ್ತಾ ಇಲ್ಲ, ಅಥವಾ ಇಂಥ ಇಲಾಖೆಯಲ್ಲಿ ಆಗ್ತಾ ಇಲ್ಲ, ಇಂಥ ಇದ್ರಲ್ಲಿ ಆಗ್ತಾ ಇಲ್ಲ.
ಸರ್ ನಮಸ್ಕಾರ.
ಒಂದ್ ನಿಮಿಷ ಮಧ್ಯಮ ನಾವು ನಾನು ಹೇಳ್ಬಿಡ್ತೀನಿ, ಆಮೇಲೆ ತಾವು ಮಾತಾಡಿ. ಸೊ ಹಾಗಾಗಿ ನಿರ್ದಿಷ್ಟ ಸಮಸ್ಯೆ, ಈಗ ಕುಂದುಕೊರತೆ ಸಭೆ ಯಾಕೆ ಮಾಡ್ತಾ ಇದೀವಿ, ನಿರ್ದಿಷ್ಟವಾಗಿ ಜನರಲೈಸ್ ಆಗಿ ಮಾತಾಡೋದಕ್ಕಿಂತ ನಿರ್ದಿಷ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಈ ವೇದಿಕೆ ಇರೋದು. ಎಷ್ಟೋ ಜನ ಸಾವಿರಾರು ನೂರಾರು ವರ್ಷಗಳಿಂದ ಹತ್ತಾರು ವರ್ಷಗಳಿಂದ ಸಮಸ್ಯೆಗಳನ್ನ ಹಂಗೆ ಇಟ್ಕೊಂಡು ಯಾರು ಅದನ್ನ ಅಟೆಂಡ್ ಮಾಡ್ದಂಗೆ ಮುಂದೆ ಸುಮ್ಮನೆ ಕಾಲ ದೂರ ತಂದ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ದೃಷ್ಟಿಯಿಂದ ಇದರ ಮೂಲ ಉದ್ದೇಶ ವೈಯಕ್ತಿಕ ಸಮಸ್ಯೆಗಳನ್ನು ಪರಿಹಾರ ಮಾಡೋದು ಒಂದು. ಸಾರ್ವತ್ರಿಕವಾಗಿ ಇರುವಂತ ಸಮಸ್ಯೆಗಳನ್ನು ಕೂಡ ನೀವು ನೀವೆಲ್ಲ ಗಂಭೀರವಾಗಿರುವಂತ ಸಮಸ್ಯೆಗಳನ್ನ ಹಿರಿಯ ನಾಯಕರುಗಳು ತಾವೆಲ್ಲ ಸಮಸ್ಯೆಗಳನ್ನ ಗಮನಕ್ಕೆ ತಂದಿದ್ದೀರಾ. ಅದನ್ನ ಒಂದೊಂದು ಪಂಚಾಯತಿಗೆ ಮಾಡೋದಕ್ಕಿಂತ ಇಡೀ ಜಿಲ್ಲೆಯಲ್ಲಿ ಅದಕ್ಕೆ ಹೇಗೆ ಪರಿಹಾರ ಕಂಡುಕೋಬೇಕನ್ನೋ ದೃಷ್ಟಿಯಿಂದ ನಾವು ಈ ವಸತಿ ಲಾಸ್ಟ್ ಟೈಮ್ ಹೇಳಿದ್ವಿ. ಈಗ ವಸತಿ ಇದು ಇಡೀ ಜಿಲ್ಲೆಯಲ್ಲಿ ಬರೀ ಒಂದು ಪಂಚಾಯತಿ ಅಲ್ಲ, ಎಲ್ಲಾ ಪಂಚಾಯತಿಗಳಲ್ಲೂ ಅದು ಶಾಶ್ವತವಾಗಿ ಪರಿಹಾರ ಆಗೋದಕ್ಕೆ ಏನ್ ಬೇಕು ಆ ಮಾರ್ಗಸೂಚಿಗಳು ಹೊರಡಿಸಿದೀವಿ, ಸುತ್ತೋಲೆ ಹೊರಡಿಸಿದೀವಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಒಬ್ಬೊಬ್ಬರನ್ನ ಪಂಚಾಯತಿಗೆ ನೋಡಲ್ ಅಂತ ಮಾಡಿದ್ವಿ. ಇನ್ನು ಮುಂದೆ ಆಗುವಂತ ಎಲ್ಲ ಆಯ್ಕೆಗಳು ಕೂಡ ಪಾರದರ್ಶಕವಾಗಿ ಆಗುವಂತ ಕ್ರಮ ತಗೊಂಡಿದ್ದೀವಿ. ವಿಡಿಯೋ ಫೋಟೋಗ್ರಫಿ ಮಾಡಬೇಕು ಅಂತ ಕಂಪಲ್ಸರಿ ಮಾಡಿದೀವಿ. ಈ ತರ ಎಲ್ಲ ಸುಧಾರಣಾ ಕ್ರಮಗಳನ್ನ ಮಾಡ್ತಾ ಇದ್ವಿ. ತಾವು ಫಸ್ಟ್ ಮೀಟಿಂಗ್ ನಲ್ಲಿ ಮೊದಲನೇ ಹಂತದಲ್ಲೇನೆ ಯಾವುದೋ ಹೊಸ ವಿಷಯ ತಗೊಂಡು ನಾವು ಮಾಡೋದು ಬೇಡ. ಅನೇಕ ಸಮಸ್ಯೆಗಳು ಇದಾವೆ ತಮ್ಮದು, ಅವೆಲ್ಲ ಏನಾಗಿದಾವೆ ಅಂತ ಒನ್ ಅವರ್ ಮುಗಿದೋಗುತ್ತೆ. ತಾವೇ ಹೇಳಿದ್ರಿ ಈಗಾಗಲೇ follow up meeting C O I mean A ಸಿಗಳು ಮಾಡಿದ್ದಾರೆ, ಎಲ್ಲ ಅಧಿಕಾರಿಗಳು ಕರೆದು ಬಹಳ ಮೌಲ್ಯಯುತವಾಗಿ ತಹಸೀಲ್ದಾರ್ ಹಂತದಲ್ಲಾಗಿದೆ, ಇವ ಇವ್ರ ಹಂತದಲ್ಲಿ ಎ ಸಿ ಅವ್ರ ಹಂತದಲ್ಲಾಗಿದೆ ಅಂತೇಳಿ. ಸೊ ಹಾಗಾಗಿ ಅದನ್ನ ಮುಗಿಸ್ಬಿಟ್ಟು ಆಮೇಲೆ ನಿಮ್ದು ಹೊಸ ವಿಷಯ ಇದ್ರೆ ತಗೊಳ್ಳಿ. ನಾನು social welfare D D O J D ಅವ್ರದ್ದು ಆ ಥರದ್ದು ಏನೇ ಇದ್ರು ಹೊಸ ಐಟಮ್ ನೋಟ್ ಮಾಡ್ಕೊಳ್ಳಿ, ಸಮಯ ನಿರ್ದಿಷ್ಟ ಸಮಯ ತಗೊಳ್ಳಿ, ಎಲ್ಲಿ ಸಮಸ್ಯೆ ಆಗಿದೆ ಅಲ್ಲಿ ಕಡಾಖಂಡಿತವಾಗಿ ಅದು ಪರಿಹಾರ ಮತ್ತೆ ಕ್ರಮ ಎಲ್ಲದೂ ಕೂಡ ಆಗ್ಲೇಬೇಕಾಗುತ್ತೆ. ಓಕೆ, ದಯವಿಟ್ಟು ತಾವೆಲ್ಲ ಸಹಕರಿಸಿ. ಬಹಳ ನಮಗೂ ಮಾಡೋದಕ್ಕೆ ಕಳೆದ ಬಾರಿ ಮೀಟಿಂಗ್ ನಲ್ಲಿ ಬಹಳ ಮೌಲ್ಯಯುತವಾದಂತ ಚರ್ಚೆ ಮತ್ತೆ ರಿಯಲ್ ಸಮಸ್ಯೆ ಏನು ಅನ್ನೋದು ಗಮನಕ್ಕೆ ತಂದಿದ್ದೀರಾ. ಆ ನಿಟ್ಟಿನಲ್ಲಿ ಅದೇ ರೀತಿ ಒಂದು ಗುಣಮಟ್ಟವಾಗಿ ಆದ್ರೆ ಬಹುಶಃ ಒಂದು ಎರಡು ಮೂರು ಸಭೆಗಳಲ್ಲಿ ಒಂದು ಹಂತಕ್ಕೆ ಬರ್ತೀವಿ. ಸಮಸ್ಯೆಗಳ ಪರಿಹಾರದ ಜೊತೆ ನಾವು ಮಾಡಕ್ ಸಾಧ್ಯ ಆಗುತ್ತೆ ಅನ್ನೋದನ್ನ ತಿಳ್ಸಕ್ ಬಯಸ್ತೀನಿ. ಓಕೆ,
ಸರ್, ಈಗ ತುಮಕೂರು ಜಿಲ್ಲೆಯಲ್ಲಿ ಗಂಭೀರವಾದಂಥ ಸಮಸ್ಯೆಗಳಿದ್ದಾವೆ. ನಾವು ಬರೀ ಮೀಟಿಂಗ್ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಹೋರಾಟಗಳು ಮಾಡಿ ತಮ್ಮ ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ತಮ್ಮ ಹಂತದಲ್ಲೇ ಆ ಥರದ ಬಗೆಹರಿಸ್ಬೋದು. ಆ ಥರದ ಒಂದು ನಾಲ್ಕೈದು ವಿಚಾರ ಪ್ರಸ್ತಾಪ ಮಾಡ್ಬೋದು ಸರ್.
ಖಂಡಿತ ಖಂಡಿತ ಮಾಡೋಣ. ಈಗ ಈ ವೇದಿಕೆ ಇರೋದೇ ಅದಕ್ಕೆ, ಮಾಡೋಣ. ಫಸ್ಟ್ ಒಂದು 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 ಮೀಟಿಂಗ್ಗೆ ಸ್ಟ್ರಕ್ಚರ್ ಇದೆ, ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಮುಗಿಸ್ಕೊಂಡು ಖಂಡಿತ ಎಲ್ಲರಿಗೂ ಅವಕಾಶ. ಹೊಸ ಹೊಸ ಐಟಮ್ಗಳನ್ನ ನಾವು ಫಸ್ಟ್ಗೆ ಮಾಡ್ತಾ ಹೋದ್ರೆ.
ನಾವು ಗಂಭೀರವಾದ ಚಳವಳಿಯನ್ನ ಮಾಡಿ ತಮಗೆ ಮನವಿಗಳು ಕೊಟ್ಟಿದ್ದೀವಿ. ತಮ್ಮ ಹಂತದಲ್ಲೇ ಅದು ಬಗೆಹರಿಸುವಂತ ವಿಚಾರಗಳು ಇಡೀ ಜಿಲ್ಲೆಗೆ ಸಂಬಂಧಪಟ್ಟಾಗಿದೆ ಸರ್, ಒಂದು ಒಂದಾಟು ಅಲ್ಲ. ಈಗ ನಾವೇನ್ ತಾಲೂಕುವಾರು ಮಾಡ್ತಾ ಇದ್ರೆ ಒಳ್ಳೆ ಬೆಳವಣಿಗೆ, ಅದು ಎಲ್ಲರಿಗೂ ಅನುಕೂಲ ಆಗುತ್ತೆ, ಸಾಮಾಜಿಕ ನ್ಯಾಯ ಸಿಗುತ್ತೆ. ನಾವ್ ಹೇಳ್ತಾ ಇರೋದಂದ್ರೆ ಗಂಭೀರವಾದ ಸಮಸ್ಯೆಗಳಿದ್ದಾವೆ. ಉದಾಹರಣೆಗೆ ತಗೊಳ್ಳಿ.
ಆಯ್ತು ಸರ್, ಈಗ ಜನರಲ್ ಮಾತಾಡೋದು ಬೇಡ ಸಾಹೇಬ್, ಬುಕ್ಲೆಟ್ ಅಲ್ಲಿ ಇದೆ, ಅಜೆಂಡಾ ವೈಸ್ ಹೋಗೋಣ, ದಯಮಾಡಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸಿ ಕಳೆದ ಸಭೆಯಲ್ಲಿ ತಾವೆಲ್ಲರೂ ಹೇಳಿರೋದು ಎ ಸಿ ಮಟ್ಟದಲ್ಲಿ ಸಭೆ ಆಗ್ತಾ ಇಲ್ಲ ಅಂತ. ಈಗ ಮೂರು ಸಬ್ ಡಿವಿಷನ್ ನಾವು ಸಭೆ ಮಾಡಿದ್ದೀವಿ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ರು, ಸಭೆ ಮಾಡಿದ್ವಿ. ತದನಂತರ ನಾವು ಕೂಡ ಒಂದು ಪ್ರಿಲಿಮಿನರಿ ಮೀಟಿಂಗ್ ತಗೊಂಡ್ವಿ. ಈ ಸಭೆಗೆ ಒಂದು ಪೂರ್ವಭಾವಿ ಸಭೆ ಅಂತ ನಾನೇ ತಗೊಂಡು ಎಲ್ಲ ಆಫೀಸರ್ಸ್ ಇದ್ರು ಆ ಸಭೆಯಲ್ಲಿ ಕೂಡ. ಅದರಲ್ಲಿ ನಾವು ಏನ್ ಮಾಡಿದ್ವಿ, ತಾಲೂಕು ವಾರು ಎಲ್ಲಿ ಎಲ್ಲಿ ಸಮಸ್ಯೆ ಇದೆ ಅಂತ ತಾಲೂಕು ವಾರು ವಿಂಗಡಣೆ ಮಾಡಿ ಪಿ ಪಿ ಟಿ ಮಾಡಿದ್ವಿ. ಅದೆಲ್ಲ ನಮ್ಮ ಎ ಸಿಗಳು, ಇ ಒಗಳು, ತಹಸೀಲ್ದಾರ್ ಎಲ್ಲರೂ ತಯಾರಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಒಂದು ಅವಕಾಶ ಕೊಡಿ, ಒಂದು ಅರ್ಧ ಗಂಟೆ ಅದನ್ನು ಆ, ದಯವಿಟ್ಟು ಕೇಳಿ.
ಹಾಂ, ಬಾಯ್.
ಆಮೇಲೆ ನಾವು ಸಿ ಇ ಒ ಹೇಳಿದಾಗ ಹೊಸ ವಿಚಾರಗಳು ಏನು, ಇನ್ನು ಏನು ಗಂಭೀರವಾಗಿ ಚರ್ಚೆ ಮಾಡಬೇಕು, ಅದನ್ನ ನಾವು ಮುಂದುವರ್ಸೋದು.
ಸಭಾ ಸದಾ ಸಭಾಧ್ಯಕ್ಷರೇ, ದಯಮಾಡಿ ಅಜೆಂಡಾದಲ್ಲಿ ಹೋಗಿ ಹೊಸ ವಿಚಾರ ನಮ್ಮ ಆದಿವಾಸಿಗಳ ಪರವಾಗಿ ನನಗೆ ಐದು ನಿಮಿಷ ದಯಮಾಡಿ ಲಾಸ್ಟ್ ಅಲ್ಲಿ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ.
ಕೊಡೋಣ ಕೊಡೋಣ ಕೊಡೋಣ.
ಆಯ್ತು, ಹೇಳಿ ಅವರೇ.
ಸಂವಿಧಾನ ಪೀಠಿಕೆಯನ್ನು ಹೇಳ್ಬೇಕು ಅಂತ ಕೇಳ್ಕೊಳ್ತಾ.
ಈಗ ದಯಮಾಡಿ ಒಂದು ನಿಮಿಷ, ಏ ಸುಮ್ಮನೆ ಒಂದು ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಂದು ನಿಮಿಷ, ಕೂತ್ಕೊಳ್ಳಪ್ಪ ಒಂದು ನಿಮಿಷ.
ಶಿವಕುಮಾರ್ ಎಲ್ಲರಿಗೂ ಕೊಡ್ತಾರೆ, ಕುತ್ಕೊಳ್ಳಪ್ಪ.
ಈ- ಈಗ ತಾನೇ ನಮ್ಮ ಈ ಒಂದು ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆಗೆ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ತಿಪ್ಪಸ್ವಾಮಿ ಸಾಹೇಬರು ಸಹ ಬಂದಿದ್ದಾರೆ. ಅವರು ಸಹ ತಮ್ಮೆಲ್ಲರ ಪರವಾಗಿ ಈ ಒಂದು ಸಭೆಯ ಪೂರ್ವಕವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೇನೆ ಜಿಲ್ಲಾ ಪಂಚಾಯತಿಯಿಂದ ಡಿ ಎಸ್ ಟೂ ಸಂಜೀವಪ್ಪನವರು ಮತ್ತು ಸಿ ಪಿ ಒ.